ನಮ್ಮ ದೈಹಿಕ ಹಾಗೂ ಮಾನಸಿಕ ಸದೃಢತೆಗೆ ಕ್ರೀಡೆಗಳು ತುಂಬಾ ಸಹಕಾರಿಯಾಗಿದ್ದು, ವಿದ್ಯಾರ್ಥಿಗಳಿಗೆ ಪಾಠದೊಂದಿಗೆ ಕ್ರೀಡೆಗಳು ಮುಖ್ಯವೆಂದು ವಾಲ್ನೂರು ತ್ಯಾಗತ್ತೂರು ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ವಸಂತಕುಮಾರ್ ಬಿಎನ್ ಹೇಳಿದ್ದಾರೆ. ಕುಶಾಲನಗರ ಸಮೀಪದ ವಾಲ್ನೂರು ತ್ಯಾಗತ್ತೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಶಾಲಾ ಶಿಕ್ಷಣ ಇಲಾಖೆಯ ವತಿಯಿಂದ ಏರ್ಪಡಿಸಿದ್ದ ಕುಶಾಲನಗರ ವಲಯಗಳ ಪ್ರಾಥಮಿಕ ಶಾಲಾ ವಿಭಾಗದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ವಲಯ ಮಟ್ಟದ ಕ್ರೀಡಾಕೂಟ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಗ್ರಾಮೀಣ ಪ್ರತಿಭೆ ಹೊರಹೊಮ್ಮಲು ವಲಯ ಮಟ್ಟದ ಕ್ರೀಡಾಕೂಟ ಒಂದು ಪ್ರಯತ್ನವಾಗಿದೆ. ಪ್ರತಿಯೊಬ್ಬ ವಿದ್ಯಾರ್ಥಿಯಲ್ಲೂ ಒಂದೊಂದು ಪ್ರತಿಭೆ ಅಡಗಿರುತ್ತದೆ. ಇದನ್ನು ಹೆಕ್ಕಿ ತೆಗೆಯುವ ಜವಾಬ್ದಾರಿ ಶಿಕ್ಷಕರ ಮೇಲಿದೆ ಎಂದರು.
ನಮ್ಮ ಶಾಲೆ ಮಕ್ಕಳಿದ್ದಾರೆ, ಚೆನ್ನಾಗಿ ಆಡಿ. ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ವಾಲ್ನೂರು ತ್ಯಾಗತ್ತೂರು ಈ ಶಾಲೆಯ ಆ, ಮುಖ್ಯ ಶಿಕ್ಷಕ. ಈ ದಿನ ನಮ್ಮ ಈ ಒಂದು ಶಾಲೆ ಈ ಮೈದಾನದಲ್ಲಿ ಆ, ವಲಯ ಮಟ್ಟದ ಕುಶಾಲನಗರ ವಲಯ ವಲಯ ಮಟ್ಟದ ಕ್ರೀಡಾಕೂಟಗಳನ್ನ ಏರ್ಪಡಿಸಲಾಗಿತ್ತು. ಈ ಒಂದು ಕ್ರೀಡಾಕೂಟದಲ್ಲಿ ಕುಶಾಲನಗರ ಮತ್ತು ನಂಜರಾಯಪಟ್ಟಣ ಎರಡೂ ಕ್ಲಸ್ಟರ್ಗಳನ್ನ ಪ್ರಾಥಮಿಕ ಶಾಲೆಯ ಅಂದರೆ ಹದಿನಾಲ್ಕು ವಯೋ ಹದಿನಾಲ್ಕು ವರ್ಷ ವಯೋಮಿತಿಯ ಒಳಗಿನ ಇರತಕ್ಕಂತಹ ಆ, ಮಕ್ಕಳ ಒಂದು ಕ್ರೀಡಾಕೂಟಗಳನ್ನ ಇಲ್ಲಿ ಆಯೋಜನೆ ಮಾಡಿ ಮಾಡಲಾಗಿತ್ತು. ಇಲ್ಲಿ ನಮಗೆ ಸರ್ಕಾರಿ, ಅನುದಾನಿತ, ಅನುದಾನ ರಹಿತ ಪ್ರಾಥಮಿಕ ಶಾಲೆ ಮತ್ತು ಪ್ರೌಢಶಾಲೆಗಳ ಎರಡೂ ವಿಭಾಗದಿಂದ ನಮಗೆ ಹಲವಾರು ತಂಡಗಳು ಭಾಗಿಯಾದರು. ಹಾಗೆ ಇಲ್ಲಿ ಕಬಡ್ಡಿ, ವಾಲಿಬಾಲ್, ಥ್ರೋ ಥ್ರೋಬಾಲ್ ಈ ಮೂರು ಕ್ರೀಡೆಗಳನ್ನು ಮಕ್ಕಳು ಬಹಳ ಅತ್ಯುತ್ಸುಕವಾಗಿ ಭಾಗವಹಿಸಿ ಅನೇಕ ಶಾಲಾ ವಿದ್ಯಾರ್ಥಿಗಳು ಬಹುಮಾನಗಳನ್ನ ಹಾಗೂ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನಗಳನ್ನ ಪಡ್ಕೊಂಡಿದ್ದಾರೆ. ಸೊ ಈ ಬಹುಮಾನಗಳನ್ನ ಪಡ್ಕೊಂಡಂಥ ಎಲ್ಲ ವಿದ್ಯಾರ್ಥಿಗಳಿಗೆ ನಾವು ಈ ಒಂದು ಶಾಲೆಯ ಪರವಾಗಿ, ಈ ಸಂಘಟನೆ ಮತ್ತು ಆಯೋಜಕರ ಪರವಾಗಿ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಹಾಗೆ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ನಮ್ಮ ಕುಶಾಲನಗರ ವಲಯದ ಪ್ರಾಥಮಿಕ ಶಾಲಾ ಪ್ರಾಥಮಿಕ ಶಾಲೆಯ ಶ್ರೀಯುತ ಸೋಮಶೇಖರ್, ಪಿ ಎಂ ಸಿ ಶಾಲೆಯ ಇವರು ಕಾರ್ಯದರ್ಶಿಗಳಾಗಿ, ನಾವು ಅಧ್ಯಕ್ಷರಾಗಿ ಹಾಗೂ ವಿವಿಧ ಶಾಲೆಗಳ ತಂಡದವರಿಗೆ ಭಾಗವಹಿಸಲಿಕ್ಕೆ ಅನುಕೂಲವಾಗುವ ಹಾಗೆ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ವು. ಎಲ್ರಿಗೂ ಕೂಡ ಸಹಕರಿಸಿದಂಥ ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ತಂಡದವರು, ಹಾಗೆ ನಮ್ಮ ಶಾಲೆಯ ಸಹ ಶಿಕ್ಷಕ ವರ್ಗದವರು, ಹಾಗೆ ಸಾರ್ವಜನಿಕರು, ಕ್ರೀಡಾಭಿಮಾನಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಅತ್ಯುತ್ಸುಕರಾಗಿ ಭಾಗವಹಿಸಿ ಕಾರ್ಯಕ್ರಮಗಳನ್ನ, ಕ್ರೀಡೆಗಳನ್ನ ವೀಕ್ಷಣೆ ಮಾಡಿ ಪ್ರೋತ್ಸಾಹವನ್ನು ನೀಡಿದ್ದಾರೆ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಹಾಗೆ ಬೆಳಗಿನ ಒಂದು ಸಮಯದಲ್ಲಿ ನಮ್ಮ ಕ್ರೀಡಾ ಧ್ವಜವನ್ನ ಇಲ್ಲಿಯ ವಾಲ್ನೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂಥ ಶ್ರೀಮತಿ ಮಂಜುಳಾ ಮೇಡಮ್ನವರು ಹಾಗೂ ಉಪಾಧ್ಯಕ್ಷರಾದಂಥ ಶ್ರೀಯುತ ಮನುಮಹೇಶ್ ಸರ್ ಅವರು ಹಾಗೂ ಎಲ್ಲ ಸರ್ವ ಸದಸ್ಯರುಗಳು ಹಾಗೆ ಪಿ ಡಿ ಒ ಸರ್ ಅವರು ಬಂದು ಕಾರ್ಯಕ್ರಮವನ್ನು ಬೆಳಗ್ಗೆ ಧ್ವಜಾರೋಹಣದೊಂದಿಗೆ ವೇದಿಕೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಟ್ಟಿದ್ದಾರೆ. ಎಲ್ರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳು. ಮಕ್ಕಳಿಗೆ ಪಠ್ಯ ಎಷ್ಟು ಮುಖ್ಯವೋ ಹಾಗೆ ಸಹಪಠ್ಯ ಚಟುವಟಿಕೆಗಳು ಕೂಡ ಮುಖ್ಯ ಆಗಿರುತ್ತೆ. ನಾವು ನಮ್ಮ ನಾವು ಊಟ ಮಾಡಬೇಕಾದ್ರೆ ಹೇಗೆ ಅನ್ನ ಸಾಂಬಾರ್ ಜೊತೆಗೆ ಉಪ್ಪಿನಕಾಯಿ ಹೇಗೆ ಮುಖ್ಯವೋ, ಪಲ್ಯ, ವಿವಿಧ ಭಕ್ಷ್ಯ ಭೋಜನಗಳು ಹೇಗೆ ಮುಖ್ಯವೋ, ಪಠ್ಯಕ್ಕೂ ಕೂಡ ನಮಗೆ ಒಂದು ನಿಮಿಷ ಕಟ್ ಮಾಡಿ.
ನಮಸ್ಕಾರ. ಈ ದಿವಸ ನಮ್ಮ ವಾಲ್ನೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇಲ್ಲಿ ಕುಶಾಲನಗರ ವಲಯ ಮಟ್ಟದ ಈ ಒಂದು ಕ್ರೀಡಾಕೂಟ ಸ್ಪರ್ಧೆಯನ್ನು ಹದಿನಾಲ್ಕು ವರ್ಷದ ಒಳಗೆ ಇರುವಂಥ ಮಕ್ಕಳಿಗೆ ಒಂದು ಕ್ರೀಡಾಕೂಟದ ಸ್ಪರ್ಧೆಯನ್ನು ಒಂದು ಇದನ್ನು ಕ್ಲಸ್ಟರ್ ಕಡೆಯಿಂದ ನಡೆಸಿರ್ತಾರೆ. ಈ ಒಂದು ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ನಾವು ನೋಡಬೇಕಾದ್ರೆ ತುಂಬ ಒಂದು ಭಾಳ ಖುಷಿ ಆಗ್ತಾ ಇದೆ, ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದರೆ ತುಂಬ ಒಂದು ಇಪ್ಪತ್ತು ಇಪ್ಪತ್ತೆರಡು ಶಾಲೆಯ ಮಕ್ಕಳು ಎಲ್ಲ ಕೂಡ ಬಂದಿದ್ದಾರೆ. ಅವರವರ ಗ್ರಾಮೀಣ ಮಟ್ಟದಲ್ಲಿ, ಹಳ್ಳಿ ಮಟ್ಟದಿಂದ ಒಂದು ಸರ್ಕಾರಿ ಶಾಲೆಯಲ್ಲಿ ಓದ್ಕೊಂಡು, ಅನುದಾನಿತ ಶಾಲೆಗೆ ಓದ್ಕೊಂಡು ಅವರ ಒಂದು ಪ್ರತಿಭೆಯನ್ನು ಕೂಡ ಒಂದು ಇಲ್ಲಿ ಒಂದು ವ್ಯಕ್ತಪಡಿಸ್ತಾ ಇದ್ದಾರೆ. ನಿಜವಾಗಿ ಹೇಳ್ಬೇಕಾದ್ರೆ ಇದೊಂದು ಒಳ್ಳೆ ಸ ಶಿಕ್ಷಣ ಇಲಾಖೆಯಿಂದ ಇದು ಒಳ್ಳೆ ಕಾರ್ಯಕ್ರಮ. ಮತ್ತು ಜೊತೆಗೆ ಇದು ಈ ಥರ ಕಾರ್ಯಕ್ರಮದಿಂದ ಹಳ್ಳಿ ಮಕ್ಕಳ ಪ್ರತಿ ಪ್ರತಿಭೆ ಒಂದು ಮೇಲ್ಮಟ್ಟಕ್ಕೆ ಬೆಳೀಲಿಕ್ಕೆ ಬಹಳ ಅನುಕೂಲ ಆಗ್ತದೆ. ಈಗ ಇಲ್ಲಿಂದ ಏನಾಯ್ತು, ಇದು ಹೋಬಳಿ ಮಟ್ಟ ಆಗಿ ಇಲ್ಲಿಂದ ಗೆದ್ದವರು ಪ್ರಥಮ ದ್ವಿತೀಯ ಸ್ಥಾನ ಪಡ್ಕೊಂಡವರು ಪುನಃ ತಾಲೂಕು ಮಟ್ಟದಲ್ಲಿ ಈ ಒಂದು ಪ್ರತಿಭೆಯನ್ನು ತೋರಿಸ್ಲಿಕ್ಕೆ ಹೋಗ್ತಾ ಇದ್ದಾರೆ. ಅದರಿಂದ ಬಹಳ ಗ್ರಾಮೀಣ ಮಟ್ಟಕ್ಕೆ ಬಹಳ ಒಂದು ಒಳ್ಳೆ ಕಾರ್ಯಕ್ರಮ ಕ್ಲಸ್ಟರ್ ವತಿಯಿಂದ ಮತ್ತೆ ಶಿಕ್ಷಣ ಇಲಾಖೆಯಿಂದ ಈ ಒಂದು ಆಗಿದೆ. ಮತ್ತೆ ಜೊತೆಗೆ ಈ ಇಷ್ಟೊಂದು ಕಾರ್ಯಕ್ರಮ ಹಿಂಗೆ ನಡಿಬೇಕಾದ್ರೆ ಇದು ಸಣ್ಣ ಕಾರ್ಯಕ್ರಮ ಅಲ್ಲ, ದೊಡ್ಡ ಕಾರ್ಯಕ್ರಮ. ಇದರಲ್ಲಿ ನಮ್ಮ ವಾಲ್ನೂರು ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು ಸಹ ಶಿಕ್ಷಕರು ಮತ್ತು ಅವರೆಲ್ಲರೂ ಕೂಡ ಸುಮಾರು ಒಂದು ವಾರ ಒಂದು ವಾರಗಳ ಕಾಲದಿಂದ ಅವರು ಇದರ ಬಗ್ಗೆ ಅರೇಂಜ್ಮೆಂಟ್ಸ್ಗೆ ತುಂಬ ಕಷ್ಟಪಟ್ಟಿದ್ದಾರೆ, ತುಂಬ ಪ್ರಯತ್ನ ಪಟ್ಟಿದ್ದಾರೆ. ಇದೊಂದು ಈ ಒಂದು ಇವತ್ತಿನ ಒಂದು ವಾತಾವರಣ ವಾತ ವಾತಾವರಣ ಕೂಡ ಫೇವರ್ ಮಾಡಿದೆ. ಇವತ್ತಿನ ಒಂದು ಈ ಒಂದು ಕ್ರೀಡೆ ಇದಕ್ಕೆ ಮಳೆ ಕಡಿಮೆ ಇದೆ, ಫೇವರ್ ಆಗಿದೆ. ಮತ್ತು ಜೊತೆಗೆ ನಮ್ಮ ಪಂಚಾಯಿತಿ, ನಾವು ಕೂಡ ವಾಲ್ನೂರು ತ್ಯಾಗತ್ತೂರು ಪಂಚಾಯಿತಿಯ ಉಪಾಧ್ಯಕ್ಷ ಮನು ಮಹೇಶ್ ತಿಳ್ಕೊಂಡು ನನ್ನ ಏನಂತಂದ್ರೆ ನಮ್ಮಲ್ಲಿ ಕೂಡ ಇವರು ಕೇಳಿಕೊಂಡ್ರು, ನಿಮ್ಮ ಕಡೆಯಿಂದ ನಮಗೆ ತುಂಬ ಸಹಕಾರ ಬೇಕು, ಪಂಚಾಯತಿಗಳ ಸಹಕಾರ ಬೇಕು ಅಂತ. ನಾವು ಅದೇ ರೀತಿ ನಮ್ಮ ಕೈಯಿಂದ ಯಾವುದೇ ರೀತಿ ಸಹಕಾರ ಆಗುತ್ತೆ, ಅನುಮಾನ ಧನದಿಂದ ಹಿಡಿದು ಎಲ್ಲ ರೀತಿಯ ಒಂದು ಸಹಕಾರವನ್ನು ಕೂಡ ಅವರಿಗೆ ಆದಷ್ಟು ನಾವು ಪಂಚಾಯತಿ ಕಡೆಯಿಂದ ಸಹಕಾರ ಕೊಟ್ಟಿದ್ವಿ. ಅದರಿಂದ ಬಹಳ ಒಂದು ಒಳ್ಳೆ ಕಾರ್ಯಕ್ರಮ, ಬಹಳ ವರ್ಷಗಳ ನಂತರ ಈ ಒಂದು ಕಾರ್ಯಕ್ರಮ ನಮ್ಮ ವಾಲ್ನೂರು ಶಾಲೆಯಲ್ಲಿ ನಡೆದಿದೆ. ಅದರಿಂದ ನಾನು ಈ ಟೈಮ್ನಲ್ಲಿ ಎಲ್ಲರಿಗೂ ಸಹ ಒಂದು ಶುಭಾಶಯಕ್ಕೆ ಈ ಸಂದರ್ಭದಲ್ಲಿ ನಾನು ಇಷ್ಟಪಡ್ತೀನಿ. ಆಯ್ತಲ್ಲ. ಅಲ್ಲಿನ ಜೊತೆಗೆ ಎಸ್ ಡಿ ಎಂ ಸಿ ಅವರು ಅಷ್ಟೇ, ಎಸ್ ಡಿ ಎಂ ಸಿ ಅವರು ಭಾಳ ಒಂದು ಶ್ರಮ ತಗೊಂಡು ಇವತ್ತಿನ ಒಂದು ಮಧ್ಯಾಹ್ನದ ಊಟದ ಕಾರ್ಯಕ್ರಮದಲ್ಲಿ ಭಾಗವಹಿಸಿಕೊಂಡು ಮತ್ತು ಸುಮಾರು ಒಂದು ಅರೇಂಜ್ಮೆಂಟ್ಸ್ಗಳು ತುಂಬ ಎಸ್ ಡಿ ಎಂ ಸಿ ಅವರೆಲ್ಲ ಭಾಳ ಒಂದು ಕೈ ಜೋಡಿಸಿರ್ತಾರೆ.
ಏ ಚಿರಂಜ್, ಕೈ ಬಿಟ್ಟಲ್ಲ, ಆಡಲ್ಲ, ಆಡಲಿ, ಆಡ ಆಡ ಆಡು, ಎತ್ತಿಡಿಯ ಹಿಡಿಯಲಿ, ಹಿಡ್ಕೊಳ ಬಾರ ಕಡೆ ಸುಮ್ಮನೆ ಸತ್ತಾಗ ಏನ ಮಾಡ್ತಿದ್ದಿನಲ್ಲಿ ಒಳಗಡೆ ಹೋದಾಗ ಹೋಗಿ ಈ ಕಡೆಯಿಂದ. ಎಳ್ಕೊಳ್ಳಿ ಎಳ್ಕೊಳ್ಳಿ ಅಷ್ಟೇ.
ಅಲ್ಲಿ ನೀವು ಶೂಟ್ ಮಾಡ್ಕೊಳ್ಳಿ, ನಾವಿಲ್ಲಿ ಕೂತಿರ್ತೀವಿ.
ಇಲ್ಲ ಇಲ್ಲ, ಈಗ ಅಷ್ಟೇ. ಕೈ ಬೀಸು, ಅಲ್ಲೇ ಮುಟ್ಟು ಮುಟ್ಟು ಗುರು, ಮುಟ್ಟು ಮುಟ್ಟ ಕೈಯಲ್ಲಿ ಗುರು ಅವನ್ನ. ಆರಾಮಾಗಾಡು, ಆರಾಮಾಗಾಡು. ಬೇಡ ಬೇಡ. ಆರಾಮಾಗಾಡಿ. ಬಾ ಬಾ, ಬೇಡ ಬಾಯ್.
ಇಲ್ಲಿಗಲ್ಲಣ್ಣ, ಅದು.
ಏ ಯಾರು?
ಒಳಗಡೆ ಬಂದ್ರೆ ಯೋಗಿ, ಯೋಗಿ, ವಿಷ್ಣು, ಏನ ಮಾಡ್ತಿದ್ಯಾ? ಹೊಡಿ ಯೋಗಿ.
ವಾಲ್ನೂರು ತ್ಯಾಗತ್ತೂರು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಮನು ಮಹೇಶ್, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಮಂಜುಳಾ, ಶಾಲಾಭಿವೃದ್ಧಿ ಸಮಿತಿ ಉಪಾಧ್ಯಕ್ಷ ಅಫ್ಸತ್, ಅಭಿವೃದ್ಧಿ ಅಧಿಕಾರಿ ಮೇದಪ್ಪ, ಸಹ ಶಿಕ್ಷಕರಾದ ಮುಬೀನಾ, ಚೇತನ್ ಕುಮಾರ್, ಪ್ರಿಯಾ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.